Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಂಗಳೂರಿನಲ್ಲಿ ಏಳು ಕೋಟಿ ದರೋಡೆ ಪ್ರಕರಣ ಪತ್ತೆಯಾಗದ ಸಿಎಂಎಸ್ ವಾಹನದ ಡಿವಿಆರ್ ಸಿಸಿಟಿವಿ ದೃಶ್ಯಾವಳಿಗಳು ಸಂಗ್ರಹ ಮಾಡಲಾಗಿದೆ. ಆದರೆ ಡಿವಿಆರ್ ನಾಪತ್ತೆ ಆಗಿದೆ. ಅರಣ್ಯ ಪ್ರದೇಶದಲ್ಲಿ ಡಿವಿಆರ್ ಎಸೆದಿರುವಂತಹ ದರೋಡೆ ಗ್ಯಾಂಗ್ ಏಳು ಕೋಟಿ ಹನ್ನೊಂದು ಲಕ್ಷವನ್ನ ಏನ್ ದರೋಡೆ ಮಾಡ್ಕೊಂಡು ಹೋಗಿದ್ರು ಈ ಕದಿಮರು, ಭಾರಿ ಪ್ರೀ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಸದ್ಯ ಡಿವಿಆರ್ ನಾಪತ್ತೆ ಆಗ್ಬಿಟ್ಟಿದೆ. ಅರಣ್ಯ ಪ್ರದೇಶದಲ್ಲಿ ಡಿವಿಆರ್ ಅನ್ನ ಎಸ್ತಿರುವಂತ ಈ ಗ್ಯಾಂಗ್ ಡಿವಿಆರ್ ಪತ್ತೆ ಹಚ್ಚೋದಕ್ಕೆ ಪೊಲೀಸರು ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ಅರಣ್ಯದಲ್ಲಿ ಇದೆ ಅಂತ ಹೆಂಗೆ ಅಂದ್ರೆ ಅವ್ರೀಗ ತನಿಖೆ ಸಂದರ್ಭದಲ್ಲಿ ಬಾಯಿ ಬಿಟ್ಟಿರೋದು. ಕೆಲ ಆರೋಪಿಗಳನ್ನ ಏನು ಅರೆಸ್ಟ್ ಮಾಡಿದ್ದಾರೆ ಆಗ ಪೊಲೀಸರ ಶೋಧ ಆರೋಪಿಗಳ ಸುಳಿವು ಸಿಗುತ್ತೆ ಅಂತ ಡಿವಿಆರ್ ಕಳವು ಮಾಡಿ ಅವರು ಬಿಸಾಕ್ಬಿಟ್ಟಿದ್ದಾರೆ. ಪ್ರಮುಖ ಎವಿಡೆನ್ಸ್ ಆಗಿರೋದ್ರಿಂದ ಡಿವಿಆರ್ಗಾಗಿ ಈಗ ಪೊಲೀಸರು ಹುಡುಕಾಟವನ್ನ ಮುಂದುವರಿಸಿದ್ದಾರೆ. ಈಗಾಗಲೇ ಕೆಲ ಆರೋಪಿಗಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಹಣವನ್ನು ಕೂಡ ಆರು ಕೋಟಿಗೂ ಹೆಚ್ಚು ಹಣವನ್ನ ಈಗಾಗಲೇ ರಿಕವರಿ ಮಾಡಿದ್ದಾರೆ. ಇನ್ನು ಎಂಬತ್ತೊಂದು ಲಕ್ಷ ರೂಪಾಯಿ ಹಣ ಮತ್ತೋರ್ವ ಆರೋಪಿಯ ಕೈಯಲ್ಲಿದೆ ಅನ್ನೋದು ಗೊತ್ತಾಗಿದೆ. ಆ ಆರೋಪಿಗೋಸ್ಕರ ಹುಡುಕಾಟ ಮುಂದುವರೆದಿದೆ. ಹಾಗೆ ಈ ಸಿ ಸಿ ಟಿವಿ ದೃಶ್ಯಾವಳಿ ಇದ್ದಂಥ ಡಿ we are ಏನಿದೆ ಅದನ್ನು ಕೂಡ ಪತ್ತೆ ಹಚ್ಚೋದಕ್ಕೆ ಮುಂದಾಗ್ತಾ ಇದ್ದಾರೆ. ಕಾರಣ ಏನೂ ಗೊತ್ತಾಗಬಾರ್ದು, ಎವಿಡೆನ್ಸ್ ಇರಬಾರ್ದು ಅನ್ನುವಂಥ ಕಾರಣಕ್ಕೆ ಇವರು ಅದನ್ನು ಕೂಡ ಕದ್ಕೊಂಡು ಹೋಗಿ ಎಲ್ಲೋ ಅರಣ್ಯ ಪ್ರದೇಶದಲ್ಲಿ ಎಸ್ದು ಬಿಟ್ ಬಿಟ್ಟಿದ್ದಾರಂತೆ. ಅದನ್ನು ಕೂಡ ಪತ್ತೆ ಹಚ್ಚೋದಕ್ಕೆ ಈಗ ಪೊಲೀಸರು ಮುಂದಾಗ್ತಾ ಇದ್ದಾರೆ. ಇವರು ಯಾವ ರೀತಿ ದರೋಡೆ ಮಾಡ್ಕೊಂಡು ಹೋಗಿದ್ರು ಅಂತ ಅಂದ್ರೆ, ದರೋಡೆ ಮಾಡ್ಕೊಂಡು ಹೋದ ನಂತರ ಆ ಬಾಕ್ಸ್ಗಳನ್ನ ಬಿಸಾಕಿದ್ದು ಒಂದು ಜಾಗದಲ್ಲಿ, ಹಣ ಇಟ್ಟಿದ್ ಮತ್ತೊಂದು ಜಾಗದಲ್ಲಿ, ತದನಂತರದಲ್ಲಿ ಕೆಲವರು ಆರೋಪಿಗಳ ಹತ್ರ ಒಂದಷ್ಟು ಹಣ ಇತ್ತು, ಈಗ ಸೀಸ್ ಮಾಡಿದ್ದಾರೆ, ಒಂದಷ್ಟು ಹಣವನ್ನ ರಿಕವರಿ ಮಾಡ್ಕೊಂಡಿದ್ದಾರೆ. ಉಳಿದಿರುವಂತ ಎಂಬತ್ತೊಂದು ಲಕ್ಷವನ್ನು ಕೂಡ ರಿಕವರಿ ಮಾಡಬೇಕಿದೆ. ಬಟ್ ಈಗ ಪ್ರಮುಖ ಎವಿಡೆನ್ಸ್ ಡಿ ವಿ ಆರ್ಗಾಗೂ ಕೂಡ ಹುಡುಕಾಟ ಮುಂದುವರೆದಿದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್. ಸಂತೋಷ್, ಈಗಾಗಲೇ ಕೆಲ ಆರೋಪಿಗಳ ಬಂಧನ ಆಗಿದೆ, ಇನ್ನೋರ್ವ ಆರೋಪಿ ಕೂಡ ಬಂಧನ ಆಗ್ಬೇಕಿದೆ. ಮತ್ತೊಂದ್ ಕಡೆ ಪ್ರಮುಖ ಎವಿಡೆನ್ಸ್ ಆಗಿರುವಂತ ಡಿ ವಿ ಆರ್ಗಾಗಿ ಕೂಡ ಹುಡುಕಾಟ ಮುಂದುವರೆದಿದೆ. ಎಲ್ಲಿಗೆ ಬಂದಿದೆ ತನಿಖೆ? ಅರಣ್ಯ ಪ್ರದೇಶದಲ್ಲಿ ಇದೆ ಅಂತ ಗೊತ್ತಾಗಿದೆ ಹೇಗೆ? ಆರೋಪಿಗಳೇ ಬಾಯ್ಬಿಟ್ಟಿದ್ದ ಹೇಗೆ?
ಸೌಖ್ಯ, ಈಗಾಗಲೇ ಏನು ಬೆಂಗಳೂರು ದರೋಡೆ ಪ್ರಕರಣ ಏನಿತ್ತು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಏಳು ಜನ ಆರೋಪಿಗಳನ್ನ ಬಂಧನ ಮಾಡಿರುವಂತದ್ದು. ಬಂಧಿತ ಆರೋಪಿಗಳ ಪೈಕಿ ಮತ್ತೋರ್ವ ಆರೋಪಿ ತಲೆಮರೆಸಿಕೊಂಡಿರುವ ಬಗ್ಗೆ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ದಿನೇಶ್ ಏನಿದ್ದಾನೆ ಈತನ ಬಳಿ ಉಳಿದ ಹಣ ಇದೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತಿದೆ. ಆತನಿಗಾಗಿ ಪೊಲೀಸರು ಹುಡುಕಾಟವನ್ನ ಮಾಡಿಸ್ತಾ ಇರುವಂತದ್ದು. ಅದರ ಜೊತೆಗೆ ಇನ್ನು ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಆರೋಪಿಗಳ ಬಂಧನ ಮಾಡಿದ್ರೆ ಅಷ್ಟೇ ಸಾಲೋದಿಲ್ಲ, ಆರೋಪಿಗಳ ಬಂಧನ ಜೊತೆಗೆ ಅದಕ್ಕೆ ಸೂಕ್ತವಾದ ಸಾಕ್ಷ್ಯಾಧಾರಗಳನ್ನು ಕೂಡ ಪೊಲೀಸರು ಕಲೆ ಹಾಕ್ಬೇಕಾಗತ್ತೆ. ಆ ಸೂಕ್ತವಾದ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕ್ಲಿಕ್ಕೆ ದರೋಡೆ ಮಾಡಿದಂತ ಸಂದರ್ಭದಲ್ಲಿ ಸಿ ಎಂ ಎಸ್ ವ್ಯಾನ್ ಏನಿರುತ್ತೆ, ಕ್ಯಾಶ್ ಮ್ಯಾನೇಜ್ಮೆಂಟ್ ಸರ್ವಿಸ್ ವ್ಯಾನ್ ನಲ್ಲಿ ಇದ್ದಂತ ಡಿ we are ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಡಿ we are ಗಾಗಿ ಹುಡುಕಾಟವನ್ನು ನಡೆಸಿದ್ರೆ ಆದ್ರೆ ಡಿ we are ಇನ್ನೂ ಕೂಡ ಸಿಕ್ಕಿಲ್ಲ. ಡಿ we are ಹುಡುಕಾಟ ನಡೆಸುವಂತ ಸಂದರ್ಭದಲ್ಲಿ ಏನು ಆಂಧ್ರದ ಅರಣ್ಯ ಪ್ರದೇಶದ ಭಾಗದಲ್ಲಿ ಆ ಡಿ we are ಅನ್ನ ಎಸೆದೋಗಿರುವಂತ ಮಾಹಿತಿ ಕೂಡ ಲಭ್ಯವಾಗ್ತಾ ಇರುವಂತದ್ದು. ಅಂದ್ರೆ ದರೋಡೆ ಮಾಡಿದ ಬಳಿಕ ತಂಡ ಏನು ಬೇರೆ ಬೇರೆ ಕಡೆಗೆ ಹೊಡೆದು ಪೊಲೀಸರ ದಿಕ್ಕು ತಪ್ಪಿಸ್ಲಿಕ್ಕೆ ಬೇರೆ ಬೇರೆ ಕಡೆ ಹೋಗಿದ್ರು. ಹಿಂಗಾಗಿ ಪೊಲೀಸರಿಗೆ ಕೂಡ ಯಾವುದೇ ರೀತಿಯ ಸುಳಿವು ಸಿಕ್ಕಬಾರ್ದು, ಮಾಹಿತಿಗಳು ಸಿಕ್ಕಬಾರ್ದು ಅನ್ನೋ ಕಾರಣಕ್ಕೆ ಅವರು ಮಾಡಿದ್ದಂತ ಪ್ಲಾನ್ ಹಿನ್ನೆಲೆಯಲ್ಲಿ ಆ ಡಿ we are ನ ಎಲ್ಲಿ ಎಸ್ತೋಗಿದ್ದಾರೆ ಅನ್ನೋದ್ರ ಬಗ್ಗೆ ಇನ್ನು ಕೂಡ ಸ್ಪಷ್ಟ ಮಾಹಿತಿಯನ್ನು ಕೂಡ ಕೊಡ್ತಿಲ್ಲ ಅವರು. ಹೀಗಾಗಿ ಪೊಲೀಸರು ಅದನ್ನು ಹುಡುಕಾಟ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಹಣ ತೆಗೆದುಕೊಂಡು ಹೋಗಿದಂತ ಬಾಕ್ಸ್ಗಳು ಮಾತ್ರ ಪತ್ತೆ ಆಗಿತ್ತು, ಆದ್ರೆ ಡಿ we are ಗಳು ಕೂಡ ಇನ್ನೂ ಪತ್ತೆ ಆಗಿಲ್ಲ. ಆ ಡಿ we are ಗಾಗಿ ಹುಡುಕಾಟವನ್ನು ಮಾಡಿದ್ರೆ ಅದು ಅತ್ಯಂತ ಪ್ರಮುಖವಾದ ವಿಟ್ನೆಸ್ ಆಗುತ್ತೆ. ಯಾಕಂತ ಹೇಳಿದ್ರೆ ಅವರು ಸ್ಪಾಟ್ಗೆ ಬಂದಿರುವಂತದ್ದು, ಅಡ್ಡ ಹಾಕಿರುವಂತದ್ದು ಮತ್ತು ಮಾತನಾಡಿರುವಂತದ್ದು ಎಲ್ಲವೂ ಕೂಡ ಡಿ we are ನಲ್ಲಿ, ಅಂದ್ರೆ ಸಿ ಎಂ ಎಸ್ ವ್ಯಾನ್ ಅಲ್ಲಿ ಇದ್ದಂತ ಸಿ ಸಿ ಕ್ಯಾಮೆರಾ ಏನಿತ್ತು ಅದರ ಮುಖಾಂತರ ಎಲ್ಲವೂ ಕೂಡ ರೆಕಾರ್ಡ್ ಆಗಿರುತ್ತೆ. ಸೊ ಆ ರೆಕಾರ್ಡ್ ಅನ್ನ ಆಧಾರವಾಗಿ ಇಟ್ಕೊಂಡು ಅವರು ಬಂದೋಗಕ್ಕೆ ಅತ್ಯಂತ ಪ್ರಮುಖ ಸಾಕ್ಷ್ಯ ಅದಾಗುವ ಹಿನ್ನೆಲೆಯಲ್ಲಿ ಅದಕ್ಕಾಗಿ ಪೊಲೀಸರು ಹುಡುಕಾಟವನ್ನ ನಡೆಸ್ತಾ ಇರುವಂತದ್ದು. ಸೌಖ್ಯ.
Thank you Santosh ಮಾಹಿತಿಗೆ.